ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ನಮ್ಮ ಅಜ್ಜಿ ಕಾಲದಿಂದಲೂ ಮಾಡ್ಕೊಂಡು ಬಂದಿರುವಂತಹ ಹುರುಳಿಕಾಳಿನ ಹುಳಿ ಜುನಕ ಮಾಡ್ಕೊಳ್ತಾ ಇದ್ದೀನಿ. ಇದರ ಪುಡಿಯನ್ನು ಸಹ ಮನೆಯಲ್ಲೇ ರೆಡಿ ಮಾಡಿ ಇದರ ಪಲ್ಯವನ್ನು ಸಹ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಹುರುಳಿಕಾಳನ್ನು ಮೊದಲು ಹುರ್ಕೊಂಡು ಇದನ್ನು ರುಬ್ಬೋ ಕಲ್ಲಿನಿಂದ ಈ ರೀತಿ ಬೇಳೆನ ಬೇರ್ಪಡಿಸ್ಕೊಂಡು ಇದರ ಸಿಪ್ಪೆಯನ್ನೆಲ್ಲ ಬೇರ್ಪಡಿಸಿ ಇದರ ಬೇಳೆ ಹಾಗೆಯೇ ಸ್ವಲ್ಪ ಮಸಾಲೆನ ಸೇರಿಸಿ ಮಿಕ್ಸಿನಲ್ಲೇ ರುಬ್ಕೊಂಡು ಮನೆಯಲ್ಲೇ ರೆಡಿ ಮಾಡಿರುವಂತಹ ಹುಳಿ ಜುನಕದ ಪುಡಿಯಿಂದ ಇವತ್ತು ಜುನಕ ಮಾಡಿಕೊಂಡು, ಜುನಕದ ಜೊತೆಗೆ ರೊಟ್ಟಿ ಇರಲೇಬೇಕಲ್ವ. ನಾನಿವತ್ತು ಅಕ್ಕಿ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾತ್ರನೇ ಅಲ್ಲ, ರಾಗಿ ರೊಟ್ಟಿ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತಿನ ನಮ್ಮ ಮನೆಯ ಬ್ರೇಕ್ಫಾಸ್ಟ್ ಅಕ್ಕಿ ರೊಟ್ಟಿ ಜೊತೆಗೆ ಹುಳಿ ಜುನಕ, ಹುರುಳಿ ಕಾಳಿನ ಹುಳಿ ಜುನಕ ಹೇಗೆ ಮಾಡೋದು ಮನೆಯಲ್ಲೇ ಅಂಥೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ಹುರುಳಿಕಾಳನ್ನ ನೀಟಾಗಿ ಸೋಸ್ಕೊಂಡಿದ್ದೀನಿ. ಇದರಲ್ಲಿ ಕಲ್ಲುಗಳು ಹೆಚ್ಚಾಗಿರುತ್ತೆ. ಇದನ್ನು ಮೊದಲಾಗಿ ನೀಟಾಗಿ ಸೋಸ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಬೇಕು. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಇದರ ಬಣ್ಣ ಬದಲಾಗೋವರೆಗೂ ಹುರ್ಕೊಳ್ಳಿ. ಇದನ್ನೆಲ್ಲ ಹುರಿದಾದ್ಮೇಲೆ ಇದನ್ನು ನೀವು ತಿಂತಾ ಇರೋ ಟೈಮ್ನಲ್ಲಿ ಕಟುಮ್ ಕುಟುಮ್ ಅಂಥೇಳಿ ಆಗಬೇಕಿತ್ತು. ಅವಾಗವರೆಗೂ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಕೈ ಬಿಡದೇ ಇರೋ ಹಾಗೆ ಹುರ್ಕೊಳ್ಳೋಣ. ನಿಧಾನಕ್ಕೇ ಹುರ್ಕೋಬೇಕಿದು. ತುಂಬ ಕಪ್ಪಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇದರ ಪುಡಿ ಸಹ ಕಪ್ಪಗಾಗೋಗುತ್ತೆ. ಹಾಗಾಗಿ ಇದನ್ನು ನೀವು ಹೆಚ್ಚಾಗಿ ಸಹ ಮಾಡಿಕೊಂಡು ಮಿಷಿನಲ್ಲಿ ಕೊಟ್ಟು ಸಹ ಪುಡಿ ಮಾಡ್ಕೊಂಡು ಇಟ್ಕೊಳ್ಬಹುದು ಆರಾಮಾಗಿ. ನೀವು ಯಾವ ರೀತಿ ಗೋಧಿ ಹಿಟ್ಟು, ರಾಗಿ ಹಿಟ್ಟನ್ನೆಲ್ಲ ಬೀಸಿಸ್ಕೊಂಡು ಇಟ್ಕೊಳ್ತೀವಿ ಅಲ್ವಾ ಮಿಷಿನಿಗೆ ಕೊಟ್ಟು, ಹಾಗೇ ಇದನ್ನು ಸಹ ಹೆಚ್ಚಾಗಿ ಒಂದು ಕೆ ಜಿ ಎರಡು ಕೆ ಜಿ ಆಗುವಷ್ಟು ಹುರ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿ ಬೀಸಿಸ್ಕೊಂಡು ಇಟ್ಕೊಳ್ಬಹುದು. ನಾನಿಲ್ಲಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಮೂರರಿಂದ ನಾಲ್ಕು ಟೈಮ್ಗೆ ಆಗುವಷ್ಟು ಆಗುತ್ತೆ ಪುಡಿ. ಇದು ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇರುವಂತಹ ಹುರುಳಿಕಾಳಿನ ಹುಳಿ ಜುನಕದ ಪುಡಿ ಇದು. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕ್ಕೊಳ್ಬೇಕು. ನಾನಿಲ್ಲಿ ನಾಲ್ಕು ಖಾರದ ಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ನಾಲ್ಕು ಲವಂಗ, ಒಂದೆರಡು ಚಕ್ಕೆ ಹಾಕ್ಕೊಳ್ಳೋಣ. ಇದಾದಮೇಲೆ ಒಂದು ಇಂಚಾಗುವಷ್ಟು ಅರಿಶಿಣದ ಕೊಂಬನ್ನು ಜಜ್ಜಿಟ್ಕೊಳ್ಳೋಣ. ಜಜ್ಕೊಂಡು ಕೊನೆಯಲ್ಲಿ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಳ್ಬೇಕು, ಯಾಕೆಂದರೆ ಬಣ್ಣ ಚೆನ್ನಾಗಿ ಬರುತ್ತೆ ಈ ಪುಡಿನಲ್ಲಿ. ಹಾಗಾಗಿ ಇದಾದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಧನಿಯಾಕಾಳು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಹುರ್ಕೊಳ್ಳೋಣ. ಯಾವುದನ್ನು ಕಪ್ಪಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನೇನು ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ ಅನ್ನೋ ಟೈಮಿಗೆ ಜಜ್ಜಿಟ್ಕೊಂಡಿರುವಂತಹ ಅರಿಶಿಣದ ಕೊಂಬು ಇದನ್ನು ಸಹ ಹಾಕಿ ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ಇದಿವಾಗ ರೆಡಿಯಾಗತ್ತೆ. ಇದು ಪೂರ್ತಿ ತಣ್ಣಗಾಗೋವರೆಗೂ ನಾವಿವಾಗ ಆಲ್ರೆಡಿ ಹುರ್ಕೊಂಡಿರುವಂತಹ ಹುರುಳಿಕಾಳನ್ನು ಬೇಳೆಯನ್ನಾಗಿ ಮಾಡ್ಕೊಂಡು ಬರೋಣ ರುಬ್ಬೋ ಕಲ್ಲಿನಿಂದ. ನನ್ನ ಹತ್ರ ಈ ರೀತಿ ಇದ್ದಿತ್ತು, ಇದನ್ನು ನಾನು ಯೂಸ್ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ರಾಗಿ ರುಬ್ಬೋ ಕಲ್ಲಿದ್ರೂ ಸಹ ಅದರಲ್ಲೂ ಸಹ ಮಾಡ್ಕೊಳ್ಬಹುದು, ಅದರಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಹುರುಳಿಕಾಳು ಸಹ ತಣ್ಣಗಾಗಿರಬೇಕು. ಅದಾದಮೇಲೆ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಸಿಪ್ಪೆ ಬಂದ್ಬಿಡತ್ತೆ, ಏನೂ ತೊಂದರೆ ಇಲ್ಲ ಮಾಡೋದಿದು. ಆರಾಮಾಗಿ ಐದು ಹತ್ತು ನಿಮಿಷದೊಳಗಡೆ ಈ ಕೆಲಸ ಮುಗಿಯುತ್ತೆ. ಈ ರೀತಿ ಮಾಡಿಕೊಂಡ್ರೆ ಹುರುಳಿಕಾಳಿನ ಸಿಪ್ಪೆ ಬೇರೆ ಆಗುತ್ತೆ, ಬೇಳೆನೇ ಬೇರೆ ಆಗುತ್ತೆ. ಮೊದಲೆಲ್ಲ ಮಿಷಿನ್ಗಳು ಇರ್ತಿರ್ಲಿಲ್ಲ, ಈ ರೀತಿ ರುಬ್ಬೋ ಕಲ್ಲಿನಲ್ಲೇ ಎಲ್ಲ ಪುಡಿಗಳನ್ನೂ ಮಾಡ್ಕೊಳ್ತಿದ್ದಿದ್ದು. ರಾಗಿ ಹಿಟ್ಟು, ಗೋಧಿ ಹಿಟ್ಟೆಲ್ಲ ಈ ರೀತಿ ಕಲ್ಲುಗಳನ್ನ ಬಳಸಿನೇ ಹಿಟ್ಟು ಮಾಡ್ಕೊಳ್ತಿದ್ರು. ಇವಾಗೆಲ್ಲ ಮಿಷಿನ್ ಬಂದಿರೋ ಕಾರಣವಾಗಿ ಈ ಥರ ಕಲ್ಲುಗಳೆಲ್ಲ ಸಿಗೋದು ಅಪರೂಪವಾಗಿದೆ ಇವಾಗ. ನೋಡಿ, ಇಷ್ಟು ನುಣ್ಣಗಾಗಿದ್ರೆ ಸಾಕು ಬೇಳೆ. ಇವಾಗ ಬೇಳೆ ಬೇರೆ ಆಗಿದೆ, ಇದರ ಸಿಪ್ಪೆ ಬೇರೆ ಆಗಿದೆ. ಈ ರೀತಿ ಮೊರದಲ್ಲಿ ಹಾಕಿ ಸಿಪ್ಪೆನ ಬೇರ್ಪಡಿಸ್ಕೊಳ್ಬೇಕು. ನನ್ನ ಅಮ್ಮ ಈ ರೆಸಿಪಿನ ಹೇಳ್ಕೊಟ್ರು, ಅವರು ಸಹ ನನಗೆ ಸಹಾಯ ಮಾಡಿದ್ರು. ಹಾಗಾಗಿ ನನಗೆ ಈ ರೆಸಿಪಿ ಮಾಡಲಿಕ್ಕೆ ಈಸಿ ಆಯಿತು. ಇದನ್ನೆಲ್ಲ ಅವರೇ ರೆಡಿ ಮಾಡಿಕೊಟ್ಟಿರುವಂಥದ್ದು. ಇವಾಗ ಬೇಳೆ ಸಹ ರೆಡಿಯಾಗಿದೆ. ನೋಡಿ, ಈ ರೀತಿ ಸ್ವಲ್ಪನೂ ಸಿಪ್ಪೆ ಇಲ್ಲದೇ ಇರೋ ರೀತಿ ಬೇಳೆಗಳು ಮಾತ್ರ ನಾವಿಲ್ಲಿ ಬಳಸ್ಕೊಳ್ಬೇಕು. ಇದು ಮಾಡ್ತಾ ಇರೋ ಟೈಮಿಗೆ ಹಸು ಸಹ ಬಂತು ಮನೆ ಹತ್ರನೇ. ಸರಿ, ಈ ಸಿಪ್ಪೆ ಏನಕ್ಕೆ ಬಿಸಾಕಬೇಕು ಅಂಥೇಳಿ ಈ ಸಿಪ್ಪೆನೂ ಸಹ ಹಸುಗೆ ತಿನ್ನಿಸಿದ್ದಾಯಿತು. ಹಸುಗೆ ತಿನ್ನಿಸಿದ್ರೆ ಹಸು ಹಾಲು ಸಹ ಚೆನ್ನಾಗಿ ಕೊಡತ್ತಂತೆ, ಹಾಗಾಗಿ. ಸರಿ, ಇವಾಗ ಹುರುಳಿಯನ್ನು ಬೇಳೆ ಮಾಡ್ಕೊಂಡಿದ್ದಾಯಿತು, ಮಸಾಲೆನೂ ಸಹ ತಣ್ಣಗಾಯಿತು. ಇವಾಗ ಇದನ್ನು ಮಿಕ್ಸಿ ಜಾರ್ನಲ್ಲೇ ರುಬ್ಕೊಳ್ಳೋಣ. ಇವಾಗ ತಣ್ಣಗಾಗಿರುವಂತಹ ಮಸಾಲೆ ಹಾಗೆಯೇ ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಬೇಳೆನೂ ಸಹ ಹಾಕಿ ಇದನ್ನು ರುಬ್ಕೊಂಡು ಬರೋಣ. ಇವಾಗ ರುಬ್ಬಿ ಕೂಡ ಆಗಿದೆ. ಇಷ್ಟಾಗಿದ್ರೆ ನಿಮಗೆ ಸಾಕು.
ಹುಳಿ ಜುನಕದ ಪುಡಿಯನ್ನು ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಳ್ಬಾರ್ದು ಅಂಥೇಳಿ ಹೇಳ್ತಾರೆ. ಹೇಗೆ ಗೋಧಿ ಹಿಟ್ಟು ರಾಗಿ ಹಿಟ್ಟೆಲ್ಲ ರುಬ್ಕೊಳ್ತೀವಲ್ವ, ಅಷ್ಟು ನುಣ್ಣಗೆ ರುಬ್ಕೊಳ್ಬಾರ್ದು. ಸ್ವಲ್ಪ ದಪ್ಪ ದಪ್ಪಕ್ಕಿರಬೇಕು. ಅಂದರೆ ರಾಗಿ ಹಿಟ್ಟಿಗಿಂತನೂ ಸ್ವಲ್ಪ ದಪ್ಪಕ್ಕಿದ್ರೆ ಜುನ್ಕ ನಿಮಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ತರ್ತರಿಯಾಗಿದ್ದರೂ ತೊಂದರೆ ಇಲ್ಲ, ಅಷ್ಟು ನೀವು ಮಿಕ್ಸಿ ಜಾರ್ನಲ್ಲೇ ರುಬ್ಕೊಳ್ಳಿ. ಇವಾಗ ನಿಮಗೆ ಹುಳಿ ಜುನಕದ ಪುಡಿ ರೆಡಿಯಾಗಿದೆ. ಇವಾಗ ನಾನು ಅಕ್ಕಿ ರೊಟ್ಟಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಇದು ತಣ್ಣಗಾಗೋವರೆಗೂ ಪಲ್ಯ ರೆಡಿ ಮಾಡ್ಕೊಳ್ಬೋದು. ಹಾಗಾಗಿ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಕುದಿಯೋ ಟೈಮ್ನಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಎರಡು ಕಪ್ ನೀರಿಗೆ ಒಂದು ಕಪ್ ಆಗುವಷ್ಟು ಹಿಟ್ಟು ಹಾಕ್ಕೊಂಡ್ರೆ ನಿಮಗೆ ಸಾಕಾಗತ್ತೆ. ನೀರು ಮತ್ತೆ ಅವಶ್ಯಕತೆ ಆಗೋದಿಲ್ಲ, ಇಷ್ಟು ಹಾಕಿದ್ರೆ ಸಾಕು. ಇದು ಅಳತೆ ಪ್ರಮಾಣ ಕರೆಕ್ಟಾಗಿರುತ್ತೆ. ಒಂದು ಬೌಲ್ ಹಿಟ್ಟಿಗೆ ಎರಡು ಬೌಲ್ ಆಗುವಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿ ಒಂದು ಎರಡೇ ಎರಡು ನಿಮಿಷ ಮುದ್ದೆ ಮಾಡುವ ಕೋಲಿನಿಂದ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಿದರೆ ನಿಮಗೆ ಹಿಟ್ಟು ರೆಡಿ ಆಗುತ್ತೆ. ಅದು ತಣ್ಣಗಾಗೋವರೆಗೂ ನಾವಿಲ್ಲಿ ಹುರುಳಿಕಾಳಿನ ಜುನ್ಕನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನದ ಪುಡಿ, ಹಾಗೆಯೇ ಜಜ್ಜಿರುವ ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾವಲ್ಲಿ ಹುಳಿ ಜುನಕದ ಪುಡಿಯಲ್ಲೂ ಸಹ ಒಣಮೆಣ್ಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀವಿ, ಹಾಗಾಗಿ ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಖಾರ ಹೆಚ್ಚಾಗಿದ್ರೇ ಜುನ್ಕ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಆರಾಮಾಗಿ ಹಾಕ್ಕೊಳ್ಬಹುದು, ನಾಲ್ಕರಿಂದ ಐದು. ಬೆಳ್ಳುಳ್ಳಿ ಸಹ ತುಂಬ ಟೇಸ್ಟ್ ಕೊಡುತ್ತೆ ಇದರಲ್ಲಿ. ಜಜ್ಜಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಇದಾದಮೇಲೆ ಒಂದು ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೊಳ್ಬೇಕು. ಇದು ಸಹ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ ಈರುಳ್ಳಿನ. ಹುರುಳಿಕಾಳಿನ ಜುನ್ಕದಲ್ಲಿ ನಿಮಗೆ ಮೇಯ್ನಾಗಿ ಕಡಲೆ ಬೀಜ, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕಾಯಿ ಇದಿಷ್ಟು ತುಂಬ ಟೇಸ್ಟ್ ಕೊಡುತ್ತೆ. ಇದಿಷ್ಟನ್ನು ಮಿಸ್ ಮಾಡ್ದೇ ಹುಳಿ ಜುನ್ಕದಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆಯಲ್ಲಿ ಕಡಲೆ ಬೀಜ ಹಾಕ್ಕೊಳ್ಳೋದು ಮರ್ತೋಯ್ತು, ಹಾಗಾಗಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಏನು ತೊಂದರೆ ಇಲ್ಲ, ಇದಾಗೋವರೆಗೆ ಅದು ಸಹ ಬೆಂದಿರತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಕಡಲೆ ಬೀಜನ ನೀವು ಸಾಸಿವೆ ಜೀರಿಗೆ ಹಾಕ್ಕೊಳ್ತೀರಲ್ವ, ಅದೇ ಟೈಮ್ನಲ್ಲೇ ಹಾಕ್ಕೊಳ್ಳಿ.
ನಾನು ಮರ್ತ್ಕೊಂಡೆ ಅನ್ನೋ ಕಾರಣಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಹುರುಳಿ ಕಾಳಿನ ಹುಳಿ ಜುನಕದಲ್ಲಿ ಹುಳಿ ಕಂಪಲ್ಸರಿಯಾಗಿ ಹಾಕಬೇಕು. ಹಾಗಾಗಿ ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಕಮ್ಮಿ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಳ್ಳೋಣ ಮೊದಲೇ. ಒಗ್ಗರಣೆಯಲ್ಲಿ ಅದು ಸಹ ಹಾಕ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತು ನಿಮಿಷಕ್ಕಿಂತ ಮುಂಚೆ ನೆನೆ ಹಾಕ್ಕೊಳ್ಳೋಣ. ಇವಾಗ ಇದೆಲ್ಲ ಫ್ರೈ ಆಗಿದೆ. ಇದಾದಮೇಲೆ ಒಂದು ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಸಣ್ಣಕ್ಕೆ ಕಟ್ ಮಾಡಿಕೊಂಡು ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಹುಳಿ ಸಹ ಹಾಕ್ಕೊಳ್ಳೋ ಕಾರಣ ಟೊಮೆಟೊ ಒಂದು ಹಾಕ್ಕೊಂಡ್ರೆ ಸಾಕು. ನೀವು ಹುಣಸೆ ಹಣ್ಣಿನ ಹುಳಿ ಹಾಕ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಬೇಕಾದರೆ ಎರಡು ಟೊಮೆಟೊ ಬೇಕಾದರೆ ಹಾಕ್ಕೊಳ್ಬಹುದು ಇಲ್ಲಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಹಾಗೆಯೇ ಈರುಳ್ಳಿ ಬೇಗನೆ ಬೇಯುತ್ತೆ. ಹಾಗಾಗಿ ಇದಾದಮೇಲೆ ಸೊಪ್ಸಿಗೆ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಸಣ್ಣಕ್ಕೆ ಕಟ್ ಮಾಡಿ ಒಗ್ಗರಣೆಯಲ್ಲಿ ಹಾಕ್ಕೊಳ್ಬೇಕು. ಸೊಪ್ಸಿಗೆ ಸೊಪ್ಪು ಹಾಕೋದ್ರಿಂದ ಹುಳಿ ಜುನಕದಲ್ಲಿ ತುಂಬ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಸಹ. ಇದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ ಸೊಪ್ಸಿಗೆ ಸೊಪ್ಪನ್ನು. ಇವಾಗೆಲ್ಲ ಹೆಚ್ಚಾಗಿ ಕಡಲೆ ಹಿಟ್ಟಿನಿಂದ ಮಾಡ್ಕೊಳ್ತಾರೆ ಜುನ್ಕನ. ಆದರೆ ಕಡಲೆ ಹಿಟ್ಟಲ್ಲಿ ಅಷ್ಟು ಚೆನ್ನಾಗಿರೋದಿಲ್ಲ. ಹುರುಳಿಕಾಳಿನ ಜುನ್ಕದಲ್ಲಿ ಬರುವಷ್ಟು ಟೇಸ್ಟ್ ನಿಮಗೆ ಕಡಲೆ ಹಿಟ್ಟಿನಲ್ಲಿ ಬರೋದಿಲ್ಲ. ಇದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಸಹ ಹಾಕ್ಕೊಳ್ಬೇಕು. ಇದಾದಮೇಲೆ ನೆನೆಸಿಟ್ಟಿರುವಂತಹ ಹುಳಿಯನ್ನು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡೋಣ. ಕೊನೆಯಲ್ಲಿ ಸಣ್ಣ ಸಣ್ಣಕ್ಕೆ ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಹಸಿ ಕಾಯಿನೇ ಹಾಕ್ಕೊಂಡಿರೋದಿಲ್ಲಿ. ಇದಿಷ್ಟು ಸ್ವಲ್ಪ ಫ್ರೈ ಆಗ್ತಿರಲಿ. ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಇವಾಗ ರೆಡಿ ಮಾಡ್ಕೊಂಡಿರುವಂತಹ ಹುಳಿ ಜುನಕದ ಪುಡಿಯನ್ನು ನೀರಿನಲ್ಲಿ ಗಂಟಿಲ್ದೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಪುಡಿನ ಡೈರೆಕ್ಟಾಗಿ ನಾವಿಲ್ಲಿ ಒಗ್ಗರಣೆಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಬೌಲ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ಗಂಟಿಲ್ದೇ ಇರೋ ಥರ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಾದಮೇಲೆ ಇದೆಲ್ಲ ಕುದೀತಾ ಇದೆ ಅನ್ನೋ ಟೈಮ್ನಲ್ಲಿ ಹುಳಿ ಜುನಕದ ಪುಡಿಯನ್ನು ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದು ಎರಡು ಮೂರು ಸಲ ಇದನ್ನು ಕಲಿಸ್ಕೊಳ್ಳಿ, ಇಲ್ಲಾಂದರೆ ಗಂಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನ ಸಹ ಹಾಕ್ಕೊಂಡು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ಇದು. ಇದನ್ನು ಗಟ್ಟಿಯಾಗಿ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ತೆಳ್ಳಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿ ಬೇಕಾದರೆ ಮಾಡ್ಕೊಳ್ಬೋದು. ನೀರು ಕಡಿಮೆ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಅಷ್ಟೇ.
ಇದು ಅಕ್ಕಿ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಯಾರಿಷ್ಟು ಕಷ್ಟಪಡೋದು ಅಂಥೇಳಿ ಕಡಲೆ ಹಿಟ್ಟಿನಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಇದರಲ್ಲಿ ಸಿಗುವಂತಹ ಟೇಸ್ಟ್ ನಿಮಗೆ ಅದರಲ್ಲಿ ಸಿಗೋದಿಲ್ಲ. ಹಾಗಾಗಿ ಟೈಮ್ ಇರೋ ಟೈಮ್ನಲ್ಲಿ ಈ ರೀತಿ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಇವಾಗ ನಿಮಗೆ ಜುನ್ಕ ರೆಡಿಯಾಗಿದೆ. ಕೊನೆಯಲ್ಲಿ ನನಗೊಂದು ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಹುರುಳಿಕಾಳಿನ ಹುಳಿ ಜುನಕ ರೆಡಿಯಾಗುತ್ತೆ. ಇದ್ರ ಜೊತೆಗೆ ಇವಾಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ಬೇಕಲ್ವ, ಅಕ್ಕಿ ರೊಟ್ಟಿ ಸಹ ಮಾಡ್ಕೊಳ್ಳೋಣ ಬನ್ನಿ. ನಾನು ಆಲ್ರೆಡಿ ಇದನ್ನು ಹಿಟ್ಟನ್ನ ರೆಡಿ ಮಾಡಿಟ್ಕೊಂಡಿದ್ದೆ, ಇದು ಸಹ ತಣ್ಣಗಾಗಿದೆ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ, ಚೆನ್ನಾಗಿ ಕಲಿಸ್ಕೊಳ್ಬೇಕಿದು. ನಾವು ಅಳತೆ ಕರೆಕ್ಟಾಗಿ ಹಾಕ್ಕೊಳ್ತು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಹೆಚ್ಚಾಗಿ ನೀರಿನ ಅವಶ್ಯಕತೆ ಮತ್ತು ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಬರೋದಿಲ್ಲ. ಎರಡು ಕಪ್ಪು ನೀರಿಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ಹಿಟ್ಟು ಸಹ ರೆಡಿಯಾಗಿದೆ. ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು ನೀವು, ಇಲ್ಲ ಅಂತ ಹೇಳಿದ್ರೆ ಸುತ್ತಲೂ ನಿಮಗೆ ಒಡಕ್ಲು ಥರ ಬರುತ್ತೆ. ಹಾಗಾಗಿ ಚೆನ್ನಾಗಿ ನಾದಿ ಅದಾದಮೇಲೆ ಇದನ್ನು ಲಟ್ಟಿಸ್ಕೊಳ್ಳೋಣ. ಈ ರೀತಿ ನಾದ್ಕೊಂಡು ಮಾಡೋದ್ರಿಂದ ನಿಮಗೆ ಲಟ್ಟಿಸ್ಕೊಳ್ಳೋ ಟೈಮಲ್ಲಿ ಹರಿಯೋದಿಲ್ಲ, ಅಷ್ಟು ಈಸಿಯಾಗಿ ಹರ್ಕೊಂಡು ಬರೋದಿಲ್ಲ. ಹಾಗಾಗಿ ನಾದ್ಕೊಂಡ್ರೆ ಒಳ್ಳೆಯದು. ನೀವೀಗ ಮುದ್ದೆ ಥರ ಮಾಡಿ ಅಕ್ಕಿ ರೊಟ್ಟಿನ ಮಾಡೋದ್ರಿಂದ ತುಂಬ ಸ್ಮೂತಾಗಿ ಫುಲ್ಕದ ಥರ ಉಬ್ಬಿ ಬರುತ್ತೆ ಈ ರೊಟ್ಟಿ. ನೀವು ಡೈರೆಕ್ಟಾಗಿ ತಣ್ಣೀರಿಂದ ಕಲಸೋದ್ರಿಂದ ನಿಮ್ಗೆ ಆ ರೀತಿ ಬರೋದಿಲ್ಲ, ಗಟ್ಟಿಯಾಗಿ ಬರುತ್ತೆ, ಹಾಗೆಯೇ ಸ್ಮೂತಾಗಿ ಸಹ ಇರೋದಿಲ್ಲ. ಇದು ಮಕ್ಳಿಗೂ ಸಹ ಆರಾಮಾಗಿ ಕೊಡಬಹುದು, ಲಂಚ್ ಬಾಕ್ಸಿಗೂ ಕೊಟ್ಟು ಕಳಿಸ್ಬಹುದು, ವಯಸ್ಸಾದವರಿಗೂ ಸಹ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ಮೂತಾಗಿ ಉಬ್ಬಿ ಬರುವ ಅಕ್ಕಿ ರೊಟ್ಟಿ ಇದು. ನಾನು ರಾಗಿ ರೊಟ್ಟಿಯ ಸಹ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ, ಒಂದು ಸಾರಿ ಅದನ್ನು ಸಹ ಚೆಕ್ ಮಾಡಿ. ವಿಡಿಯೋ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇದನ್ನು ಪೂರ್ತಿ ಲಟ್ಟಿಸ್ಕೊಂಡಾದಮೇಲೆ ನಾನು ಒಂದು ತಟ್ಟೆಯಿಂದ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ.
ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನೋಡಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ರೊಟ್ಟಿಗಳು ಒಂದೇ ಸಮದಲ್ಲಿ ಬರುತ್ತೆ. ಇವಾಗ ಇದನ್ನು ಡೈರೆಕ್ಟಾಗಿ ತವಾ ಮೇಲೆ ಹಾಕ್ಕೊಳ್ಳೋಣ. ತವಾ ಮೇಲೆ ಹಾಕಿದ ತಕ್ಷಣ ಮೇಲ್ಗಡೆಯ ಭಾಗಕ್ಕೆ ತಣ್ಣೀರಿನಿಂದ ಒಂದು ಬಟ್ಟೆ ಮಾಡಿಕೊಂಡು ಈ ರೀತಿ ರೊಟ್ಟಿ ಮೇಲೆ ಒರೆಸ್ಕೊಳ್ಬೇಕು. ಯಾಕೆಂತ ಹೇಳಿದರೆ ನಾನು ಲಟ್ಟಿಸ್ಕೊಳ್ಬೇಕಾದ್ರೆ ಹಿಟ್ಟನ್ನ ಹಾಕಿ ಲಟ್ಟಿಸ್ಕೊಳ್ಳೋ ಕಾರಣ ಮೇಲ್ಗಡೆ ಹಿಟ್ಟು ಅಧಿಕವಾಗಿರುತ್ತೆ. ತಣ್ಣೀರು ಬಟ್ಟೆಯಿಂದ ಈ ರೀತಿ ಒರೆಸ್ಕೊಳ್ಳೋದ್ರಿಂದ ನೀವು ರೊಟ್ಟಿನ ಮಗ್ಚಿ ಹಾಕಾದ್ಮೇಲೆ ಆ ಹಿಟ್ಟು ತವಾ ಮೇಲೆ ಬರೋಲ್ಲ, ಮತ್ತು ಬೇರೆ ರೊಟ್ಟಿಗಳಿಗೂ ಕಪ್ಪಾಗ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಹಾಕಿದ ತಕ್ಷಣವೇ ತಣ್ಣೀರು ಬಟ್ಟೆಯಿಂದ ಈ ರೀತಿ ಒರೆಸ್ಕೊಳ್ಳೋದು ಒಳ್ಳೆಯದು. ನಿಧಾನಕ್ಕೆ ರೊಟ್ಟಿನ ಸುಟ್ಕೊಳ್ಳೋಣ. ಉಬ್ಬಿ ಬರುತ್ತೆ, ಹಾಗೆ ತುಂಬ ಸ್ಮೂತಾಗಿರುತ್ತೆ. ನಾವು ಮುದ್ದೆ ಥರ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಣ್ಣೆ ಬೇಕು ಅಂತ ಹೇಳಿದ್ರೆ ಎಣ್ಣೆ ಸಹ ಹಾಕ್ಕೊಳ್ಬೋದು, ತುಪ್ಪ ಸಹ ಹಾಕ್ಕೊಳ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂಥೇಳಿ. ಆಗಿನ ಕಾಲದಲ್ಲೆಲ್ಲ ಈಗಿನ ಥರ ಮ್ಯಾಗಿ, ನೂಡಲ್ಸ್, ಪಾಸ್ತಾ ಹೀಗೆಲ್ಲ ಸಿಗ್ತಿರಲಿಲ್ಲ. ಆವಾಗೆಲ್ಲ ರೊಟ್ಟಿಗಳೇ ಹೆಚ್ಚಾಗಿ ಮಾಡ್ತಿದ್ದಿದ್ದು. ಅದು ಸೌದೆ ಒಲೆಯಲ್ಲಿ ಹೆಚ್ಚಾಗಿ ಮಾಡ್ತಿದ್ರು. ಟೇಸ್ಟ್ ಸಹ ಚೆನ್ನಾಗಿರ್ತಿತ್ತು. ಆಗ ಜನಗಳು ಅಷ್ಟೇ ಗಟ್ಟಿಯಾಗೂ ಸಹ ಇದ್ದರು. ಆದರೆ ಇವಾಗಿನ ಜನ್ರೇಷನಲ್ಲಿ ಮ್ಯಾಗಿ, ನೂಡಲ್ಸ್ ಅಂಥೇಳಿ ತಿನ್ಕೊಂಡು ಆರೋಗ್ಯ ಸಹ ಕೆಡಿಸ್ಕೊಳ್ತಾ ಇರೋದುಂಟು. ಹಾಗಾಗಿ ಮನೆಯಲ್ಲೇ ಮಾಡಿರುವಂತಹ ಆರೋಗ್ಯಕರ ವಸ್ತುಗಳನ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಸಹ ಚೆನ್ನಾಗಿಟ್ಕೊಳ್ಬಹುದು. ಹಾಗಾಗಿ ನಿಮಗೆ ಸಮಯ ಇದ್ದರೆ ಈ ರೀತಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸಮಯ ಎಲ್ಲರಿಗೂ ಸಿಗುತ್ತೆ, ಆದರೆ ಮೊಬೈಲ್ನಲ್ಲಿ ಮುಳುಗೋದ್ರಿಂದ ಸಮಯ ಇಲ್ಲದೆ ಇರೋ ಥರ ಆಗಿದೆ ಈಗಿನ ಕಾಲದಲ್ಲಿ. ಯಾವಾಗ ಕೇಳಿದರೂ ಫ್ರೀ ಇಲ್ಲ, ಬ್ಯುಸಿ ಇದ್ದೀನಿ, ಆಫೀಸ್ ವರ್ಕ್ ಇದೆ ಅಂತಲೇ ಹೇಳೋದಾಗತ್ತೆ. ಹೋಗಿರೋ ಸಮಯ ಮತ್ತೆ ಸಿಗೋಲ್ಲ, ಹಾಗಾಗಿ ಇರೋ ಸಮಯನ ಬಳಸ್ಕೊಳ್ಬೇಕು ಅಷ್ಟೇ.
ಮಕ್ಕಳಿಗೆ ಯಾವಾಗಲೂ ಒಂದೇ ಥರ ಬ್ರೇಕ್ಫಾಸ್ಟ್ನ ಮಾಡಿಕೊಡೋದ್ರಿಂದ ಅವ್ರಿಗೂ ಸಹ ಬೋರ್ ಆಗ್ತಾ ಇರತ್ತೆ. ಅಂಥ ಟೈಮ್ನಲ್ಲಿ ಈ ಥರನೂ ಒಂಥರ ರೆಸಿಪಿ ಮಾಡಿಕೊಡೋದ್ರಿಂದ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಅವ್ರಿಗೂ ಸಹ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗಲಿಕ್ಕೆ. ಹಾಗಾಗಿ ನಿಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ಈ ರೀತಿ ಪುಡಿನ ರೆಡಿ ಮಾಡಿ ಇಟ್ಕೊಳ್ಳಿ. ಮನೆಯಲ್ಲೇ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಮಿಷಿನಲ್ಲಿ ಕೊಟ್ಟು ಸಹ ಈ ರೀತಿ ಪುಡಿ ಮಾಡಿ ಇಟ್ಸ್ಕೊಂಡ್ರೆ ನೀವು ಎಷ್ಟು ಸರಿ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇವಾಗ ರೊಟ್ಟಿ ಸಹ ರೆಡಿಯಾಗಿದೆ, ಹುರುಳಿ ಕಾಳಿನ ಹುಳಿ ಜುನಕ ಸಹ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಮೃದುವಾದ ಅಕ್ಕಿ ರೊಟ್ಟಿಯ ಜೊತೆಗೆ ಹುರಿದು ಮನೆಯಲ್ಲೇ ಪುಡಿ ಮಾಡಿರುವ ಹುರುಳಿ ಕಾಳಿನ ಹುಳಿ ಜುನಕ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ಹೀಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ಆರೋಗ್ಯಕರ ಪದಾರ್ಥಗಳನ್ನ ತಿಂದು ನಮ್ಮ ಆರೋಗ್ಯನ ಸಹ ಚೆನ್ನಾಗಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹಾಗೂ ಶೇರ್ ಮಾಡಿ. Thank you.